ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಪಂಪ ಬರೆದಂತಹ Vikramarjuna vijayam, ಪಂಪ ಭಾರತದ ಕೊನೆಯ 14ನೇ ಆಶ್ವಾಸವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಕಥೆಯನ್ನು ನೋಡೋಣ. ಅರ್ಜುನನು ತಾನು ಗೆದ್ದ ಯುದ್ಧರಂಗವನ್ನು ನೋಡುವುದಕ್ಕಾಗಿ ಚಕ್ರಪಾಣಿಯೊಡನೆಯೂ ತನ್ನ ಸಹೋದರರೊಡನೆಯೂ ಬಂದು ಅಲ್ಲಿ ಸತ್ತು ಬಿದ್ದಿದ್ದ ಭೂಪತಿಗಳ ಸಮೂಹವನ್ನು ಲೆಕ್ಕವಿಲ್ಲದ ಚತುರಂಗ ಬಲವನ್ನು ಕಂಡು ಮುರಾರಿಯ ಮುಖವನ್ನು ನೋಡಲು ಆತನು ಕದನ ತ್ರಿನೇತ್ರನ ಪರಾಕ್ರಮವನ್ನು ಹೊಗಳುತ್ತಿದ್ದನು. ಆ ಸಮಯದಲ್ಲಿ ಅಲ್ಲಿಗೆ ಧೃತರಾಷ್ಟ್ರನು, ಗಾಂಧಾರಿಯು, ದುರ್ಯೋಧನನ ಹೆಂಡತಿಯರು, ಭಾನುಮತಿಯು, ಚಂದ್ರಮತಿಯು ಮೊದಲಾಗಿ ಸಮಸ್ತ ಅಂತಃಪುರವು ದುಶ್ಯಾಸನ, ಲಕ್ಕಣ, ಶಲ್ಯ, ಶಕುನಿ, ಸೈಂಧವ, ಕರ್ಣ ಪ್ರಮುಖ ನಾಯಕರ ಹೆಂಡತಿಯರು ತಮ್ಮ ಗಂಡಂದಿರನ್ನು ಯುದ್ಧ ಭೂಮಿಯಲ್ಲಿ ಅರಸಿ ಕಾಣದೆ ಎಂಥವರಿಗೂ ಮನ ಮರುಗಿ ಕರುಣೆ ಹುಟ್ಟುವಂತೆ ಬಾಯೆಳೆದು ಪ್ರಲಾಪಿಸುತ್ತಾ ಬರುತ್ತಿದ್ದರು. ಆಗ ಧರ್ಮಪುತ್ರನು ಧೃತರಾಷ್ಟ್ರನಿಗೂ ಗಾಂಧಾರಿಗೂ ನಮಸ್ಕರಿಸಿ, ಅಯ್ಯ, ಏನು ಮಾಡಿದರೂ ನೀವು ಎಷ್ಟು ಹೇಳಿದರೂ ನನ್ನ ಪಾಲಿನ ಭೂಭಾಗವನ್ನು ಕೊಡದೆ ಅತಿಶಯವಾಗಿ ಹೋರಾಡಿ ನಾಗಧ್ವಜನು ಅಳಿದನು. ನೀವು ಅದಕ್ಕೆ ವ್ಯಥೆ ಪಡಬೇಡಿರಿ. ಹಗೆತನವು ಆತನೊಡನೆ ಹೋಯಿತು. ನಾನು ನಿಮಗೆ ಆತನಿಗಿಂತಲೂ ಅತಿಶಯವಾದ ಮಗನು. ನಿಮ್ಮಲ್ಲಿ ಕೇವಲ ಪ್ರೀತಿಯಿಂದ ಇರುವೆನು. ಹೆಚ್ಚು ಮಾತೇನು, ಹಂಬಲಿಸದೆ ನಾನು ಹೇಳುವುದನ್ನು ಮಾಡಿರಿ ಎನ್ನಲು ಧೃತರಾಷ್ಟ್ರನು ಇಂತೆಂದನು. ನನ್ನ 100 ಮಕ್ಕಳು ಸತ್ತು ಹೋದ ವ್ಯಥೆಯು ಎಂದಿಗೂ ಶಮನವಾಗದು. ಆದರೂ ಅದನ್ನು ಈಗ ನೆನೆಯೇನು. ಸಂಸ್ಕಾರ ಮಾಡುವುದಕ್ಕೆ ಈ ವನಿತೆಯರಿಗೆ ಅವರವರ ಪುರುಷರನ್ನು ಕೊಡ ಹೇಳುವುದು. ಹೀಗೆನ್ನಲು ಧರ್ಮಪುತ್ರನು, ಅದರಲ್ಲಿ ತಪ್ಪೇನು, ನಾನೇ ಪಕ್ಕದಲ್ಲಿದ್ದು ಸಂಸ್ಕಾರ ವಿಧಿಯನ್ನು ಮಾಡಿಸುವೆನು ಎನ್ನುವ ಸಮಯಕ್ಕೆ ಕುಂತಿಯು ಬಂದು ಕರ್ಣನ ಕಳೇಬರವನ್ನು ಅಪ್ಪಿಕೊಂಡು ಪಾಂಡವರೈವರನ್ನೂ ಅಲ್ಲಿಗೆ ಬರಿಸಿ, ಇವನು ನಿಮ್ಮಣ್ಣನು, ನನ್ನ ಹಿರಿಯ ಮಗನು, ಏನು ಹೇಳಲಿ, ನಾನು ಮಹಾಪಾತಕಿ, ನಿಮ್ಮ ಮೇಲಿನ ಮೋಹದಿಂದ ಈತನಿಗೆ ಇಷ್ಟು ಮಾಡಿದೆನು ಎಂದು ಶೋಕಿಸುತ್ತಿರಲು ಆ ಮಾತನ್ನು ಐವರೂ ಕೇಳಿ ಭೋಂಕನೆ ಎದೆದೆರೆದು ಸಹೋದರ ಶೋಕದಲ್ಲಿ ಮುಳುಗಿ ಸೈರಿಸಲಾರದೆ, ನೀನು ನಮ್ಮಣ್ಣನೆಂದು ಯಾರೂ ತಿಳಿಸದೇ ಹೋದಿರಲ್ಲ, ಮೊದಲೇ ತಿಳಿದಿದ್ದರೆ ಪಟ್ಟವನ್ನು ನೆಲವನ್ನು ನಿನಗೇ ಕೊಟ್ಟು ಕುರುಪತಿಯರಲ್ಲಿ ಮತ್ಸರವನ್ನು ಬಿಟ್ಟು ನೀನು ಹೇಳಿದಂತೆ ನಡೆಯುತ್ತಾ ಕ್ರಮವನ್ನು ನಡೆಯಿಸದೇ ಇರುತ್ತಿದ್ದೆವೆ ಎಂದು ಶೋಕಾಕ್ರಾಂತರಾದರು. ಹೀಗೆ ಶೋಕಾಕ್ರಾಂತರಾಗಿದ್ದವರನ್ನು ನಾರಾಯಣನು ಸಂತೈಸಿ, ಕೊಲ್ಲುವವರು ಕೊಲೆಯಿಂದಲೇ ಸಾಯುವರು, ಜಗದ್ವ್ಯಾಪಾರವು ಈಶ್ವರೇಚ್ಛೆಯ ಮೇರೆಗೆ ನಡೆಯುವುದು.
ಎಂದು ದುಃಖೋಪಶಮನ ಮಾಡಲು ಸಮಾಧಾನ ಹೊಂದಿ ರಣರಂಗವನ್ನು ವಿಧಿವಿಧಾನದಿಂದ ಬಳಸಿ ದುರ್ಯೋಧನ ಮೊದಲಾಗಿ ಕುರುಕ್ಷೇತ್ರದಲ್ಲಿ ಸತ್ತ ಅರಸು ಮಕ್ಕಳೆಲ್ಲರನ್ನು ತಂದು ಒಟ್ಟಿಗೆ ಬೆಟ್ಟದಂತೊಟ್ಟಿ ಕರ್ಣನ ಕಳೇಬರವನ್ನು ಇದಕ್ಕೆ ಅತಿಶಯವಾಗಿ ಮಹಾಬ್ರಾಹ್ಮಣರಿಂದ ಮಂತ್ರವಿಧಿಯನ್ನು ಅನುಸರಿಸಿ ಇಟ್ಟು ಹರಿಚಂದನ, ಕರ್ಪೂರ, ಕಾಳಾಗರು ಕಾಷ್ಠಗಳಿಂದ ಯಥೋಕ್ತ ವಿಧಿಯಾಗಿ ಸಂಸ್ಕರಿಸಿ ಕರ್ಣನಿಗೆ ಕರ್ಣಸ್ಥಳಿ ಎಂಬ ತೀರ್ಥವನ್ನು ಮಾಡಿ ಜಲದಾನಾದಿ ಕ್ರಿಯೆಗಳನ್ನು ನಿರ್ವರ್ತಿಸಿದರು. ತರುವಾಯ ಧೃತರಾಷ್ಟ್ರನು ಗಾಂಧಾರಿಯು ಪುತ್ರವಿಯೋಗ ದುಃಖದಿಂದ ಮುನಿವನವನ್ನು ಆಶ್ರಯಿಸಿದರು. ಕುಂತಿಯೂ ಕರ್ಣನ ಶೋಕದಿಂದ ಧರ್ಮಪುತ್ರನ ಅನುಮತಿಯನ್ನು ಪಡೆದು ಅವರೊಡನೆ ತಪಶ್ಚರಣ ಪರಾಯಣೆಯಾದಳು. ಇತ್ತ ಧರ್ಮನಂದನನು ದೇವಕೀನಂದನನೊಡನೆ ಇಂತೆಂದನು: ಇಷ್ಟು ಉಗ್ರವಾದ ರಣಸಂಘಟನೆಯಿಂದ ಭೂಮಿಗೆ ಭಾರಾವತಾರವು ಈ ಇಬ್ಬರಿಂದಾಯಿತು. ನನಗೆ ನಿರ್ದಾಯದ್ಯವು ಕೈಗೂಡಿತು. ಈ ಪೆಂಪೇ ನನಗೆ ಸಾಕು, ರಾಜ್ಯವು ಬೇಕಾಗಿಲ್ಲ. ಹರನಿಗೆ ಉತ್ಸಾಹದಿಂದ ಪಟ್ಟಬಂಧನವನ್ನು ಮಾಡೋಣ. ಇಂದೇ ಹಸ್ತಿನಪುರಕ್ಕೆ ಪ್ರಯಾಣವು ನಡೆಯಲಿ. ಹೀಗೆನ್ನಲು ಮುಕುಂದನು ಅದಕ್ಕೆ ತಾನೂ ಒಡಂಬಡುವೆನೆಂದು ಹೇಳಿ ಶುಭ ಮುಹೂರ್ತದಲ್ಲಿ ಅರಿಕೇಸರಿಯನ್ನು ಮುಂದಿಟ್ಟು ಹಸ್ತಿನಾಪುರದ ಬಳಿಗೆ ಬಂದು ಆ ಪುರೋಪವನದಲ್ಲಿ ಸ್ವಲ್ಪ ಕಾಲ ವಿಶ್ರಮಿಸಿಕೊಂಡರು. ತರುವಾಯ ನಗರ ಪ್ರವೇಶ ಮಾಡುವುದಕ್ಕಾಗಿ ವಿಜಯ ಗಜಾರೂಢನಾದ ವಿಜಯನನ್ನು ಮುಂದಿಟ್ಟುಕೊಂಡು ಐವರೂ ಮಹಾವೈಭವದಿಂದ ನಿಜಾನ್ವಯ ರಾಜಧಾನಿಯನ್ನು ಪ್ರವೇಶ ಮಾಡಿ ನಾನಾ ವಿಧವಾಗಿ ಸಿಂಗರಿಸಿದ ಆ ಪಟ್ಟಣದ ಪುರಜನರ ಆಶೀರ್ವಾದ ಸಹಸ್ರಗಳೊಡನೆ ಸೂಸುವ ಶೇಷಾಕ್ಷತೆಗಳನ್ನು ತಲೆಯಲ್ಲಿ ಧರಿಸುತ್ತಾ ಬಂದು ರಾಜಮಂದಿರವನ್ನು ಹೊಕ್ಕರು. ತರುವಾಯ ಧರ್ಮನಂದನನು ಪರಮಾನಂದದೊಡನೆ ದೇವಕೀನಂದನನಿಂದ ಸಾಮಂತ ಚೂಡಾಮಣಿಯ ಪಟ್ಟಬಂಧನ ಮಹೋತ್ಸವವನ್ನು ಏರ್ಪಡಿಸಿ ವಿಕ್ರಮಾರ್ಜುನನೊಡನೆ ಇಂತೆಂದನು: ಅಯ್ಯ ಗುಣಾರ್ಣವನೇ, ಪರಾಕ್ರಮಾತಿಶಯದ ಪೆಂಪು, ಇಂದ್ರನೊಡನೆ ಅರ್ಧಾಸನವನ್ನು ಏರಿದ ಪೆಂಪು ಚಿರಕಾಲ ನಿನ್ನಲ್ಲಿ ನೆಲೆಸಿರುವವು. ರಾಜ್ಯಶ್ರೀಯನ್ನು ಒಲ್ಲೆನೆನ್ನದೆ ಪರಮೋತ್ಸವದಿಂದ ಅಂಗೀಕರಿಸು. ಹೀಗೆಂದು ಧರ್ಮಪುತ್ರನು, ದೇವಕೀಪುತ್ರನು, ಮರುತ್ಪುತ್ರನು, ಅಮರೇಂದ್ರ ಪುತ್ರನನ್ನು ಹೇಗಾದರೂ ಮಾಡಿ ಒಡಂಬಡಿಸಿ ಪಟ್ಟಬಂಧನ ಮಹೋತ್ಸವಕ್ಕೆ ಮುಂದಿನ ದಿವಸ ಮಯನಿಂದ ಪಂಚರತ್ನಮಯವಾದ ಸಭಾಮಂಟಪವನ್ನು ತರಿಸಿ ವಸಿಷ್ಠ, ಕಶ್ಯಪ, ವ್ಯಾಸ, ವಿಶ್ವಾಮಿತ್ರ, ಭರದ್ವಾಜಾದಿ ಮುನಿಪತಿಗಳನ್ನು ಬರಿಸಿ ಮಾತಳಿಯೊಡನೆ ದೇವೇಂದ್ರನು ಕಳುಹಿಸಿದ ಕಲ್ಪವೃಕ್ಷದ ತಳಿರುಗಳನ್ನು, ಐರಾವತದ ಮತ್ತು ಹರವೃಷಭದ ಕೋಡ ಮಣ್ಣನ್ನು, ಆಕಾಶಗಂಗೆಯ ನೀರನ್ನು, ನಮೇರು ಮಂದಾರ ಪಾರಿಜಾತದ ಪೂಮಾಲೆಗಳನ್ನು, ವರುಣದೇವನು ಕಳುಹಿಸಿದ ಕ್ಷಾರ, ಕ್ಷೀರ, ಇಕ್ಷು, ದಧಿ, ಮಧು, ಘೃತ, ಸ್ವಾದೂದಕಗಳೆಂಬ 7 ಸಮುದ್ರಗಳ ಮತ್ತು ಚತುರ್ದಶ ಮಹಾನದಿಗಳ ನೀರನ್ನು ಥಳಥಳಿಸುವ ಚಿನ್ನದ ಕಳಶಗಳಲ್ಲಿ ತಂದವರಿಗೆಲ್ಲ ಉಡುಗೊರೆಗಳನ್ನು ಕೊಟ್ಟು ಧವಳ ಛತ್ರ, ಚಾಮರ, ಸಿಂಹಾಸನ, ಪಟ್ಟವರ್ಧನ, ಕುಲಧನಾದಿ ರಾಜ್ಯ ಚಿಹ್ನೆಗಳನ್ನು ನಾನಾ ವಿಧವಾಗಧಿವಾಸಿಸಿ ಗಂಗಾಜಲ ಪವಿತ್ರೀಕೃತ ಗಾತ್ರನೂ ಕೌಶೇಯ ಪರಿಧಾನನೂ ಆಗಿದ್ದ ಮಾನ ನಿಧಾನನನ್ನು ಕರೆತಂದು ಅವಕ್ಕೆ ಪೊಡಮಡಿಸಿ ಮಂಗಳವಾದ್ಯಗಳು ಮಂಗಳಗೀತೆಗಳು ಮೆರೆಯುತ್ತಿರುವಲ್ಲಿ ಜಾಗರವಿದ್ದು ಮರುದಿನ ಶುಭ ಮುಹೂರ್ತದಲ್ಲಿ ಅಷ್ಟೋತ್ತರ ಶತಪೂರ್ಣ ಕುಂಭಗಳಲ್ಲಿ ಚತುರ್ವೇದ ಪಾರಗರಾದ ಧರಾಮರರು ಎತ್ತಿಕೊಂಡು ತಂದ ಮಂತ್ರಪೂತ ಜಲಗಳಿಂದ ಅಭಿಷೇಕ ಮಾಡಿಸಿ ಮಹಾವೈಭವದಿಂದ ವಿಜಯನಿಗೆ ರಾಜ್ಯಾಭಿಷೇಕ ಮಾಡಿದರು. ರಾಜ್ಯಾಭಿಷೇಕ ನಂತರದಲ್ಲಿ ಧರ್ಮನಂದನನು, ವಾಯುನಂದನನು, ದೇವಕೀ ನಂದನನು, ಅಶ್ವಿನೀ ನಂದನರು ಈ ಐವರು ಅನೇಕ ಮಂಗಳಾಭರಣಗಳಿಂದ ಅಲಂಕೃತರಾಗಿ ಅರಿಕೇಸರಿಯನ್ನು ಕೇಸರಿ ವಿಷ್ಠರದಲ್ಲಿ ಕುಳ್ಳಿರಿಸಿ ಪಂಚರತ್ನ ಶಿಖಾ ವಿರಾಜಮಾನವಾದ ಪಟ್ಟವನ್ನು ಕಟ್ಟಿ ಯಾದವ ವಂಶ ಸಂಭೂತೆಯೂ ಅನೇಕ ಲಕ್ಷಣೋಪೇತೆಯೂ ಆದ ಸುಭದ್ರೆಗೆ ಮಹಾದೇವಿ ಪಟ್ಟವನ್ನು ಕಟ್ಟಿದರು. ಆಗ ದೇವದುಂದುಭಿಗಳು ಮೊಳಗಿದವು. ಸುರನಂದನದಿಂದ ಪೂಮಳೆಗರೆಯಿತು. ಮಲಯಾನಿಲವು ತೀಡಿತು. ತರುವಾಯ ವಿಕ್ರಾಂತ ತುಂಗನು ತಾನೂ ಸುಭದ್ರೆಯು ತುಲಾಭಾರವನ್ನು ತೂಗಿಸಿಕೊಂಡು ಎಲ್ಲರಿಗೂ ಯಥೇಚ್ಛವಾಗಿ ದಾನ ಮಾಡಿ ವೈಭವದಿಂದ ಒಡ್ಡೋಲಗವನ್ನು ಕೊಡುತ್ತಿರುವಲ್ಲಿ ಆ ಸಭೆಯು ದೇವೇಂದ್ರನ ಸಭೆಯಾಗಿ ಹೋಲಿ ಸೊಗೈಸಿತು. ಆಗ ವೈತಾಳಿಕರು ಎದ್ದು ನಿಂತು ಮೃದು ಮಧುರ ಗಂಭೀರ ಧ್ವನಿಯಿಂದ ಪ್ರಭುವನ್ನು ಹೊಗಳಿದ ನಂತರ ಮಂಗಳ ಪಾಠಕರು ಮಂಗಳ ವೃತ್ತಗಳನ್ನು ಓದಿದರು. ತರುವಾಯ ವ್ಯಾಸ, ಕಶ್ಯಪ, ವಿಶ್ವಾಮಿತ್ರ, ಭರದ್ವಾಜಾದಿ ಮಹಾಮುನಿಗಳು ಬಂದು ತಮ್ಮ ಕಮಂಡಲು ಜಲಗಳಲ್ಲಿ ಬೆರೆಸಿದ ಧವಳಾಕ್ಷತಗಳನ್ನು ತಳಿದು ಹರಸಿ ಹೊರಟು ಹೋದರು. ಆಗ ಧರ್ಮನಂದನನು, ನಿನ್ನ ರಾಜ್ಯಾಭಿವೃದ್ಧಿಯನ್ನು ನೋಡುತ್ತಿರುವುದು ಮುಮುಕ್ಷು ವೃತ್ತಿಯಲ್ಲಿರುವುದೂ ಅಲ್ಲದೆ ಬೇರೆ ಯಾವುದೂ ನನಗೆ ಬಾಳ್ತೆಯಲ್ಲ ಎಂದು ಭೀಮ, ನಕುಲ, ಸಹದೇವರಿಗೂ ದುರ್ಯೋಧನನ ತಮ್ಮನಾದ ಯುಯುತ್ಸುಗೂ ಅವರು ಬೇಡಿದ ನಾಡುಗಳನ್ನು ಕೊಡಿಸಿ ಸಂತೋಷಪಡಿಸಿದರು. ಆಗ ವಿಕ್ರಮಾರ್ಜುನನು ಪುರುಷೋತ್ತಮನನ್ನು ಕುರಿತು, ನಿನ್ನ ದಯೆಯಿಂದ ಅರಿನೃಪರೆಲ್ಲರನ್ನೂ ನಾಶಗೊಳಿಸಿದೆನು. ನಿನ್ನ ಬಲದಿಂದ ಸಕಲ ರಾಜ್ಯಶ್ರೀಯು ದೊರೆಕೊಂಡಿತು. ನಿನ್ನ ಉಪಕಾರವನ್ನು ಹೇಗೆ ತೀರಿಸಲಿ ಎಂದು ಅನುನಯ ವಚನ ರಚನಾ ಪರಂಪರೆಗಳಿಂದ ಸಂತೋಷಪಡಿಸಿ ಅನರ್ಘ್ಯ ವಸ್ತು ವಾಹನಗಳನ್ನು ಕೊಟ್ಟು ಮುಕುಂದನನ್ನು ಸಾತ್ಯಕಿಯೊಡನೆ ದ್ವಾರಾವತಿಗೆ ಕಳುಹಿಸಿದನು.
ಇಂತು ಗುಣಾರ್ಣವನು ಜಯಶ್ರೀಯುತನಾಗಿ ವಿಶೇಷ ವೈಭವದಿಂದ ರಾಜ್ಯಭಾರ ಮಾಡುತ್ತಾ ಎಲ್ಲ ಸುಗುಣಗಳಿಂದಲೂ ಮಹಾಮಹಿಮೆಯಿಂದಲೂ ಕೂಡಿ ಭೋಗ ಪಡುತ್ತಾ ಆ ಆ ಕಾಲಕ್ಕೂ ಆ ಆ ಸಂದರ್ಭಕ್ಕೂ ತಕ್ಕಂತೆ ನಡೆಯುತ್ತಾ ತನ್ನ ಪೆಂಪು, ತನ್ನ ಪ್ರತಿಭೆಯು, ತನ್ನ ಪರಾಕ್ರಮವು, ತನ್ನ ಪ್ರಖ್ಯಾತಿಯು, ತನ್ನ ಮಾತು ಮೂರು ಲೋಕಗಳಲ್ಲಿಯೂ ಹರಡುವಂತೆ ಭೂಮಿಯನ್ನು ಪಾಲಿಸುತ್ತಿದ್ದನು. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಲ್ಲಿಗೆ ಪಂಪ ಭಾರತಂ ಎಂಬ Vikramarjuna vijayam, ಪಂಪ ಬರೆದಂತಹ Vikramarjuna vijayam ಇದರ ವಾಚನವನ್ನು ವಿದ್ಯಾರ್ಥಿಗಳಿಗಾಗಿ ನಾನು ಮಾಡಿದ ವಾಚನವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಅಲ್ಲಿ ಅನೇಕ ವಿಡಿಯೋಗಳನ್ನು ಕೂಡ ಹಾಕಿದ್ದೇನೆ. ಮೊದಲು ಸಬ್ಸ್ಕ್ರೈಬ್ ಮಾಡಿ ಅದನ್ನು ವೀಕ್ಷಿಸಿ. ಮುಂದೆ ಶುಭವಾಗಲಿ, ಶುಭವೇ ಆಗುತ್ತದೆ.